ಹೇಳಿಲ್ಲ ಸದನದಲ್ಲಿ ಯಾಕೆ ಅಂತ ತಾವು ಪ್ರಶ್ನೆ ಮಾಡ್ತೀರಾ? ಏನು ಮೊದಲ
ನಾವು ಪ್ರಶ್ನೆನೂ ಮಾಡ್ತೀವಿ. ಅಂಗೈ ಹುಣ್ಣಿಗೆ ಕನ್ನಡಿ ಬೇಕಾಗಿಲ್ಲ. ರಾಹುಲ್ ಗಾಂಧಿಯವರ ಎಡವಟ್ಟುತನವನ್ನ ಬಹಿರಂಗಗೊಳಿಸಿದ್ದೇ ಅವರ ಅಪರಾಧ. ರಾಹುಲ್ ಗಾಂಧಿಯವರ ಎಡವಟ್ಟುತನವನ್ನ ಬಹಿರಂಗಗೊಳಿಸಿದ್ದೇ ಅವರ ಅಪರಾಧ. ಅವರು ರಾಹುಲ್ ಗಾಂಧಿ ಚುನಾವಣಾ ಆಯೋಗದ ಆಯುಕ್ತರ ಮೇಲೆ ಆರೋಪ ಹೊರಿಸಿದ್ರು. ಚುನಾವಣಾ ಆಯುಕ್ತರು ಕಾಲ ಕಾಲಕ್ಕೆ ಸರ್ಕ್ಯುಲರ್ ಹೊರಡಿಸೋದ್ ಬಿಟ್ರೆ ಅವ್ರ ಹತ್ರ ಇನ್ಫ್ರಾಸ್ಟ್ರಕ್ಚರೇ ಇರಲ್ಲ. ಅವರಿಗೆ ದೆಹಲಿನಲ್ಲಿ ಒಂದು ಕಚೇರಿ, ಬೆಂಗಳೂರಿನಲ್ಲಿ ಒಂದು ಕಚೇರಿ, ಕಚೇರಿ ಸಿಬ್ಬಂದಿ, ಅದ್ ಬಿಟ್ರೆ ಉಳಿದಿದ್ದೆಲ್ಲವೂ ಕೂಡ ಆಯಾ ರಾಜ್ಯಗಳ ರಾಜ್ಯ ಸರ್ಕಾರದ ನೌಕರರ ಮೇಲೆ ಅವಲಂಬಿತರಾಗಿರ್ತಾರೆ. ಅವ್ರು ಕಾಲ ಕಾಲಕ್ಕೆ ಪ್ರಕಟಣೆ ಹೊರಡಿಸ್ತಾರೆ. ಈಗ ಮತದಾರರ ಪಟ್ಟಿ ಪರಿಷ್ಕರಣೆ 15 ದಿನ ಮಾಡಿ ಅಂತ ಹೇಳ್ತಾರೆ. ಅವ್ರೇನ್ ಮಾಡಲ್ಲ, ಅವ್ರೇನ್ ಅಪ್ಲೋಡ್ ಮಾಡಲ್ಲ, ಡಿಲಿಷನ್ ಅಡಿಷನ್ ಅವ್ರ ಹ್ಯಾಂಡಲ್ಲೇ ಇರಲ್ಲ. ಅವ್ರು ಕೇವಲ ಸರ್ಕ್ಯುಲರ್ ಹೊರಡಿಸೋದು ಮಾತ್ರ. ಈ ಮೂರ್ಖತನವನ್ನ ಬಹಿರಂಗಗೊಳಿಸಿದ್ರು, ಅದಕ್ಕೆ ಅವರಿಗೆ ಅಪರಾಧ. ನಾವು ಹೇಳ್ತಾ ಇದ್ವಿ, ನಾವು ವಿಪಕ್ಷದವರು, ನಾವು ಸತ್ಯ ಹೇಳ್ತಾ ಇದ್ವಿ. ಆಗ ಆಡಳಿತ ಪಕ್ಷದವ್ರು ಸತ್ಯ ಹೇಳಿದ್ನಲ್ಲ, ಅದಕ್ಕೆ ಅವ್ರಿಗೆ ಮುಜುಗರ ಆಯ್ತು. ಅದಕ್ಕಾಗಿ ರಾಜಣ್ಣನ ಬಲಿ ತಗೊಂಡು. ರಾಜಕಾರಣದಲ್ಲಿ ಷಡ್ಯಂತ್ರ ಇರ್ತವೆ, ಅದು ಸತ್ಯ ಹೇಳಿದ್ದಕ್ಕೆ ಬಲಿ ತಗೋಬಾರ್ದು. ರಾಜಕಾರಣದಲ್ಲಿ ರಾಜಕಾರಣ ಅಂತ ಹೇಳಿದ್ರೆ ತಂತ್ರ ಷಡ್ಯಂತ್ರ ಎಲ್ಲ ಇರೋದೇ, ಆದ್ರೆ ಸತ್ಯ ಹೇಳಿದ್ದಕ್ಕೆ ಬಲಿ ತಗೊಳ್ಬಾರ್ದು.
ಸರ್, ಆಮೇಲೆ ಇಲ್ಲಿ ಸಿದ್ದರಾಮಯ್ಯನವರ ಆಪ್ತರನ್ನ ಒಬ್ಬೊಬ್ಬರನ್ನೇ ಟಾರ್ಗೆಟ್ ಮಾಡ್ತಿದ್ದಾರೆ ಸರ್. ಡಿ ನಾಗೇಂದ್ರ ಅವ್ರ ವಿಚಾರದಲ್ಲಿ ವಾಲ್ಮೀಕಿ ನಿಗಮದಲ್ಲಿ ಹಗರಣ ಇದೇ ಕಾಂಗ್ರೆಸ್ ಅವರೇ ಬಯಲು ಮಾಡಿದ್ರು ಅನ್ನೋ ವಿಚಾರ ಕೂಡ ಇತ್ತು. ಆಗ ಅವರನ್ನ ಬಲಿ ಪಡ್ತಾರೆ.
ನಾನು ಹೇಳುದು ಅದನ್ನ ಮಾಡ್ತಾ ಇದ್ದಾರೆ. ಸ್ವಾಭಿಮಾನಿ ಸಿದ್ದರಾಮಯ್ಯನವರು ಎಲ್ಲೋ ಏನಾದ್ರು ಸ್ವಾಭಿಮಾನಿ ಸಿದ್ದರಾಮಯ್ಯನವರು ಈ ಗುಲಾಮಗಿರಿಯ ನೇತೃತ್ವ ವಹಿಸ್ಬಿಟ್ಟಿದಾರಲ್ಲ, ಎಲ್ಲೋದ್ರು? ಎಲ್ಲೋಯ್ತು ನಿಮ್ ಸ್ವಾಭಿಮಾನ? ಎಲ್ಲೋಯ್ತು? ನಿಮ್ಮ ಅಂತರಂಗಕ್ಕೆ ಪ್ರಶ್ನೆ ಮಾಡ್ಕೊಳ್ಳಿ, ನಿಮ್ ಸ್ವಾಭಿಮಾನ ಎಲ್ಲೋಗಿದೆ ಅಂತ ಹೇಳಿ. ಸ್ವಾಭಿಮಾನ ಸತ್ತೋಗಿದೆ.